ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದಾರಲ್ವಾ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ 29, 2025 ಈ ದಿನ ಕುಂಭ ರಾಶಿಯಲ್ಲಿರುವಂತಹ ಶನಿಯು ತನ್ನ ಸಂಚಾರ ಎಂಬುದನ್ನು ಶುರು ಮಾಡಿ ಮೀನರಾಶಿಗೆ ಹೋಗ್ತಾನೆ. ಈಗ 2.5 ವರ್ಷದಿಂದ ಕುಂಭ ರಾಶಿಯವರು ಅನುಭವಿಸ್ತಿರುವಂತಹ ಕಂಟಕಗಳು ದೂರ ಆಗ್ತಾ ಇದೆ. ಈಗ ಅವರ ಮುಂದಿನ ಜೀವನ ಹೇಗಿರುತ್ತೆ? ಎಷ್ಟು ವರ್ಷ ಅಂತೂ ಕಷ್ಟಪಟ್ಟಿದ್ದು ಆಯಿತು, ಇನ್ನು ಮುಂದಿನ ಜೀವನ ಹೇಗೆ? ಶನಿ ಎಂಬುದು ತನ್ನ ಸಂಚಾರ ಮಾಡುವುದರಿಂದ ಕುಂಭ ರಾಶಿಯವರಿಗೆ ಬರುವಂತಹ ಲಾಭಗಳೇನು, ಅವರ ಮುಂದಿನ ಭವಿಷ್ಯ ಏನು, ಪ್ರತಿಯೊಂದು ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ ಅಂತೆ. ವಿಡಿಯೋ ತುಂಬಾನೇ ಒಂದು ಲಾಭದಾಯಕವಾದಂಥ ಒಂದು ವಿಡಿಯೋವಾಗಿದೆ. ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡುವುದರಿಂದ ಮುಂದೆ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಎಲ್ಲ ಕಷ್ಟಗಳು ದೂರ ಆಗಿ ಯಾವ ರೂಪದಿಂದ ನೀವು ಸುಖವಾಗಿ ಚೆನ್ನಾಗಿ ಇರ್ತೀರಾ, ನಿಮ್ಮ ಮುಂದಿನ ದಿನಗಳು ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆಯೂ ಸಹ ನಾನು ನಿಮಗೆ ವಿವರವಾಗಿ ಮತ್ತು ಬರುವಂತಹ ಕಷ್ಟಗಳಿಂದ ಪರಿಹಾರಗಳು ಎಲ್ಲನೂ ಸಹ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋ. ಸರಿ ವೀಕ್ಷಕರೇ, ಇನ್ನು ಜಾಸ್ತಿ ತಡ ಮಾಡೋದು ಬೇಡ, ವಿಡಿಯೋವನ್ನು ಶುರು ಮಾಡೋಣ ಅಂತೆ.
ಕುಂಭರಾಶಿ ಶನಿಯ ಸಂಚಾರ ಮುಕ್ತಗೊಳ್ಳುವ ಲಾಭಗಳು ಮತ್ತು ಮುಂದಿನ ಭವಿಷ್ಯ 2025ರಿಂದ 2028. ಶನಿಯ ಸಾದೆ ಸಾತಿ ಎಂಬುದು ಕುಂಭರಾಶಿಯವರಿಗೆ 2023ರಿಂದಲೇ ಪ್ರಾರಂಭವಾಗಿದೆ. ಈ ಅವಧಿಯಲ್ಲಿ ನೀವು ಹಲವಾರು ಆರ್ಥಿಕ, ವೈಯಕ್ತಿಕ, ಮಾನಸಿಕ ಮತ್ತು ಆರೋಗ್ಯ ಸಂಬಂಧಿತ ಸವಾಲುಗಳನ್ನು ಎದುರಿಸುತ್ತಿದ್ದೀರಿ. ಆದರೆ 2025ರ ಮಾರ್ಚ್ 29ರಂದು ಶನಿ ಮಕರ ರಾಶಿಯಿಂದ ಹೊರಟು ಮೇಷರಾಶಿಗೆ ಪ್ರವೇಶಿಸುತ್ತಾರೆ. ಇದರ ಪರಿಣಾಮವಾಗಿ ಶನಿಯ ಭಾರವು ನಿಮ್ಮ ಮೇಲೆ ಬಹುಪಾಲು ಕಡಿಮೆಯಾಗಲಿದೆ. ಇದು ಕುಂಭರಾಶಿಯವರಿಗೆ ಅತಿ ಮಹತ್ವದ ಪರಿವರ್ತನೆಯ ಸಮಯ. ಶನಿಯ ಮೂರನೇ ಸ್ಥಾನ ಪ್ರವೇಶದಿಂದ ನೀವು ಶ್ರಮಿಸಿದಂತೆ ಫಲ ಸಿಗುವ ಅವಧಿಗೆ ಪ್ರವೇಶಿಸುತ್ತೀರಿ. 2025ರಿಂದ ಶನಿಯ ಸಂಚಾರ ಮುಕ್ತಗೊಳ್ಳುವ ಲಾಭಗಳು: ಆರ್ಥಿಕ ಪ್ರಗತಿ ಮತ್ತು ಉದ್ಯೋಗ ಯಶಸ್ಸು. ಶನಿ ನಿಮ್ಮ ಮೂರನೇ ಸ್ಥಾನಕ್ಕೆ ಪ್ರವೇಶಿಸುತ್ತಿರುವುದರಿಂದ ಧನಪ್ರಾಪ್ತಿ ಹೆಚ್ಚಾಗಬಹುದು. ಉದ್ಯೋಗದಲ್ಲಿರುವವರು ಹೊಸ ಹುದ್ದೆಗೆ ಉತ್ತೀರ್ಣರಾಗಬಹುದು. ಪ್ರಚಾರ, ಪ್ರಮೋಷನ್ ಅಥವಾ ಬೇರೆ ಆಕರ್ಷಕ ಉದ್ಯೋಗ ಅವಕಾಶಗಳ ಸಾಧ್ಯತೆ. ಉದ್ಯಮದಲ್ಲಿ ಹೊಸ ಯೋಜನೆಗಳು ಲಾಭದಾಯಕವಾಗುತ್ತವೆ. ಹೂಡಿಕೆಯಲ್ಲಿ ಫಲಿತಾಂಶ ಉತ್ತಮವಾಗಿರುತ್ತದೆ. ಹಳೆಯ ಸಾಲಗಳ ಹೊರತೆಯಿಂದ ಮುಕ್ತಗೊಳ್ಳುವ ಸಾಧ್ಯತೆ ಇದೆ. ವ್ಯಾಪಾರ ಮತ್ತು ಬಂಡವಾಳ ಹೂಡಿಕೆ. ಉದ್ಯಮಸ್ಥರು ಹೂಡಿಕೆಗೆ ಉತ್ತಮ ಸಮಯವನ್ನು ಎದುರಿಸುತ್ತಾರೆ. ಪಾಲುದಾರಿಕಾ ವ್ಯಾಪಾರದಲ್ಲಿ ನಿಷ್ಠೆ ಮತ್ತು ವಿಶ್ವಾಸ ಹೆಚ್ಚಿದರೆ ಉತ್ತಮ ಲಾಭ ಸಾಧಿಸಬಹುದು. ಹೊಸ ವ್ಯವಹಾರ ಪ್ರಾರಂಭಿಸಲು 2025 ಉತ್ತಮ ಸಮಯ.
ವಿಶೇಷವಾಗಿ ನಾವೀನ್ಯತೆ, ತಂತ್ರಜ್ಞಾನ, ಮೀಡಿಯಾ, ಆನ್ಲೈನ್ ಬಿಸ್ನೆಸ್, ಪರ್ಯಾಯ ಇಂಧನ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸು ಸಾಧ್ಯ. ವೈಯಕ್ತಿಕ ಜೀವನದಲ್ಲಿ ಸುಧಾರಣೆ, ಕುಟುಂಬದಲ್ಲಿ ಸಂತೋಷದ ಸಂದರ್ಭಗಳು, ಮನೆಯಲ್ಲಿ ಶಾಂತಿ ಮೂಡಲಿದೆ. ಮದುವೆ ಯೋಗ ಇರುವವರಿಗೆ 2025ರಿಂದ 26ರಲ್ಲಿ ಉತ್ತಮ ಸಾಧ್ಯತೆಗಳು ಇದ್ದಾರೆ. ಸಂಗಾತಿಯೊಂದಿಗೆ ಸಂಬಂಧಗಳಲ್ಲಿ ಬಂದ ದೋಷ, ಕಲಹ ನಿವಾರಣೆಯಾಗಬಹುದು. ಮಕ್ಕಳ ವಿದ್ಯಾಭ್ಯಾಸ ಮತ್ತು ಭವಿಷ್ಯದ ಬಗ್ಗೆ ಶ್ರೇಷ್ಠ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದಾದ ಸಮಯ. ಮಾನಸಿಕ ಶಾಂತಿ ಮತ್ತು ಆತ್ಮವಿಶ್ವಾಸ. 2023ರಿಂದ 24ರಲ್ಲಿ ಮಾನಸಿಕ ಒತ್ತಡ, ಆತಂಕ, ಭಯ ಇತ್ಯಾದಿ ಸಮಸ್ಯೆಗಳು ಎದುರಾಗಿದ್ದರೆ ಈಗ ಅದರಿಂದ ಮುಕ್ತಗೊಳ್ಳುವಿರಿ. ನಿಮ್ಮ ಆತ್ಮವಿಶ್ವಾಸ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ, ಮನೋಧೈರ್ಯ ಹೆಚ್ಚಾಗಲಿದೆ. ಈ ಅವಧಿಯಲ್ಲಿ ಆತ್ಮಪರಿಶೀಲನೆ, ಭವಿಷ್ಯ ಯೋಜನೆ ಮತ್ತು ಹೊಸ ಗುರಿಗಳನ್ನು ನಿಗದಿಪಡಿಸಿಕೊಳ್ಳಲು ಇದು ಉತ್ತಮ ಸಮಯ. ಶೌರ್ಯ ಮತ್ತು ಸಾಹಸ ಮೌಲ್ಯಗಳು ಹೆಚ್ಚಳ. ಶನಿ ನಿಮ್ಮ ಮೂರನೇ ಭಾವಕ್ಕೆ ಹೋಗುವ ಕಾರಣ ಸಾಹಸ, ಧೈರ್ಯ, ಹೊಸ ಪ್ರಯತ್ನಗಳು, ಹೊಸ ಜವಾಬ್ದಾರಿಗಳು, ಹೊಸ ಪ್ರಯೋಗಗಳು ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ. ಇದರಿಂದ ಆತ್ಮ ಸಂಬಂಧಿತ ಬೆಳವಣಿಗೆ, ಪ್ರಾಮಾಣಿಕ ಪ್ರಯತ್ನ, ಹೊಸ ತಂತ್ರಗಳು, ಹೊಸ ಚಟುವಟಿಕೆಗಳು ಯಶಸ್ಸನ್ನು ತಂದುಕೊಡಬಹುದು. ಆರೋಗ್ಯದಲ್ಲಿ ಸುಧಾರಣೆ. ಶನಿಯ ಶಕ್ತಿ ಕಡಿಮೆಯಾಗುವ ಕಾರಣ ನೀರಸತೆ, ದೇಹದ ಬಲಹೀನತೆ, ಹೊಟ್ಟೆ ಸಂಬಂಧಿ ಸಮಸ್ಯೆಗಳು, ಮನಶಾಂತಿ ಹಾನಿ, ನಿದ್ರಾಹೀನತೆ ಇವು ಕಡಿಮೆಯಾಗಲಿವೆ. ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಕೊಡಬೇಕು. ಯೋಗ ಮತ್ತು ವ್ಯಾಯಾಮ ಅವಶ್ಯಕ. ಹೆಚ್ಚು ಒತ್ತಡ ತೆಗೆದುಕೊಳ್ಳದಿರಿ. ದಿನಚರಿಯಲ್ಲಿ ಸ್ವಸ್ಥ ಚಟುವಟಿಕೆಗಳನ್ನು ಸೇರಿಸಿಕೊಳ್ಳಿ. ಶನಿಯ ಅನುಗ್ರಹಕ್ಕಾಗಿ ಅನುಸರಿಸಬಹುದಾದ ಉಪಾಯಗಳು: ಶನಿ ಭಗವಾನ್ ಪಾರಾಯಣ, ಶನಿ ದೇವನ ಅನುವಾಕ, ಶನಿ ಸ್ತೋತ್ರ, ಶನಿ ಚಾಲೀಸ ಪಠಣ ಮಾಡುವುದು ಉತ್ತಮ. ಹನುಮಾನ್ ಭಕ್ತಿ, ಮಂಗಳವಾರ ಮತ್ತು ಶನಿವಾರ ಹನುಮಾನ್ ದೇವನ ಆರಾಧನೆ ಮಾಡುವುದು ಶನಿಯ ಶಾಂತಿಯ ಕಡೆಗೆ ಸಹಾಯ ಮಾಡುತ್ತದೆ. ದಾನ ಧರ್ಮ, ಕಪ್ಪು ಉಡುಪು, ತೆಂಗಿನಕಾಯಿ, ಎಣ್ಣೆ, ಉಳಿತಾಯದ ಹಣ ದಾನ ಮಾಡುವುದರಿಂದ ಶನಿಯ ಅಶುಭ ಪರಿಣಾಮ ಕಡಿಮೆಯಾಗಬಹುದು. ನೀತಿ ನಿಯಮ ಪಾಲನೆ, ಯಾವುದೇ ಅನುಚಿತ, ಅನೈತಿಕ ಕೆಲಸಗಳಿಂದ ದೂರವಿರುವುದು ಉತ್ತಮ. ಹರಿದು ಹೋದ ಆಸ್ತಿಯ ಪುನಃ ಪಡೆದುಕೊಳ್ಳುವ ಯೋಗ, ಹಳೆಯ ಆಸ್ತಿ ಸಂಬಂಧಿತ ವಿಚಾರಗಳು 2025ರಿಂದ 26ರಲ್ಲಿ ನಿಮಗೆ ಲಾಭ ತರುವ ಸಾಧ್ಯತೆ ಇದೆ. 2025ರಿಂದ 2028 ಶನಿಯ ಪ್ರವಾಸದ ಪರಿಣಾಮಗಳು. 2025ರಿಂದ 2026 ಶನಿ ಮೇಷರಾಶಿಯಲ್ಲಿರುವಾಗ ಶ್ರಮಿಸಿದವರಿಗೆ ಫಲ ದೊರೆಯಲಿದೆ. ನೀವು ಹೊಸ ಕಾರ್ಯಗಳನ್ನು ಪ್ರಾರಂಭಿಸಬಹುದು. ಸಾಹಸ ಯಶಸ್ವಿ, ಹೊಸ ಯೋಜನೆಗಳು ಕಾರ್ಯರೂಪ ಪಡೆಯುವ ಕಾಲ. ಆರ್ಥಿಕ ಪ್ರಗತಿ, ಹೂಡಿಕೆ ಉತ್ತಮ ಫಲ ನೀಡಬಹುದು. 2027ರಿಂದ 2028 ಶನಿ ವೃಷಭ ರಾಶಿಯಲ್ಲಿರುವಾಗ ನಿಧಾನವಾಗಿ ಜೀವನದಲ್ಲಿ ಸಮತೋಲನ ಸಿಗುತ್ತದೆ. ಜೀವನದಲ್ಲಿ ಶಾಂತಿ ಮತ್ತು ಸುಖ ಹೆಚ್ಚಾಗಬಹುದು. ಆರೋಗ್ಯದಲ್ಲಿ ಶ್ರೇಷ್ಠ ಅಭಿವೃದ್ಧಿ. ಆರೋಗ್ಯದ ಮೇಲೆ ಹೆಚ್ಚು ಒತ್ತಡ ಇಲ್ಲ. ಆಸ್ತಿ ಖರೀದಿ ಅಥವಾ ಮನೆ ಬದಲಾವಣೆ. ಈ ಅವಧಿಯಲ್ಲಿ ನೀವು ಮನೆ ಅಥವಾ ಹೊಸ ಆಸ್ತಿ ಖರೀದಿಸಬಹುದು. ಒಟ್ಟು ಹಿಮ್ಮೆಟ್ಟಿದರೆ 2025ರ ಮಾರ್ಚ್ 29ರಿಂದ ಶನಿಯ ಸಂಚಾರ ಕಡಿಮೆ ಆದರೂ ಶನಿಯ ಸಾಡೆ ಸಾತಿ ಇನ್ನೂ ಮುಗಿದಿಲ್ಲ. ಶನಿ ನಿಮಗೆ ಒಳ್ಳೆಯ ಫಲ ನೀಡಲು ಪ್ರಾರಂಭಿಸಿದರು ಪರಿವಾರ ಮತ್ತು ಹಣಕಾಸು ವಿಚಾರಗಳಲ್ಲಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಶನಿ ಮೂರನೇ ಭಾವಕ್ಕೆ ಹೋಗುವುದರಿಂದ ಹೊಸ ಮಾರ್ಗ, ಹೊಸ ಪ್ರಯತ್ನ, ಶ್ರಮ ಮತ್ತು ಪರಿಶ್ರಮ ಯಶಸ್ಸು ತರುವ ಸಮಯ. ಇದು ನಿಮ್ಮ ಗುರಿಗಳನ್ನು ಮುಟ್ಟಲು ಅತ್ಯಂತ ಸೂಕ್ತ ಸಮಯ. ದುಡಿಯುವುದನ್ನು ನಿಲ್ಲಿಸದೆ ಶ್ರಮಿಸಿ. ನಿಮ್ಮ ಮುಂದಿನ 3 ವರ್ಷಗಳು ಯಶಸ್ಸಿನ ಅವಧಿಯಾಗಬಹುದು.
ಧನ್ಯವಾದಗಳು. ಇನ್ನು ನಿಮ್ಮ ಜೀವನದ ಬಗ್ಗೆ ನಿಮಗೆ ಬೇರೆ ಯಾವುದೇ ರೂಪದ ಮಾಹಿತಿಗಳನ್ನ ಕೇಳಲಿಕ್ಕೆ ಇತ್ತಂತಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡ್ಬೋದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ವಿಡಿಯೋಗೆ ಲೈಕನ್ನು ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿ. ಎಲ್ರಿಗೂ ಸಹ ಒಳ್ಳೆಯದಾಗಲಿ.